ನಾವು ಲೇನಲ್ಲಿ ಲಡಾಖ್ ಒಳಗೆ ಲಾಡ್ಜಿಂಗ್ ಮಾಡಿರೋದು ಹೋಟೆಲ್ ಇದು, Hotel Grand Chubi Leh, hotel Grand Chubi Leh Ladakh. So ನೋಡಿ, ಅರ್ಲಿ ಮಾರ್ನಿಂಗು ಇಲ್ಲಿ ನೈಟ್ ಹಾಲ್ಟ್ ಇದ್ವಿ ನಾವು. ಇದೇ ಈ ರೂಮ್ನಲ್ಲಿ ಇದ್ದಿದ್ದು ನಾವು, ಫಸ್ಟ್ ಫ್ಲೋರ್. ವಾಕಿಂಗ್ ಸ್ಲಾಟ್ ಪ್ಯಾರೆಟ್ಗಳು ಬಂದಿದೆ. ಎಷ್ಟು ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತಿದೆ, ಆಕ್ಸಿಜನ್ ಕಮ್ಮಿ. ಇದೇ ನಮ್ಮ ಹೋಟೆಲ್.
ತಿಂಡಿ ಆಗಿದೆಯಾ ಅಂದರು.
ಇಲ್ಲಿ ನಮ್ಮ ಇವ್ರದ್ದು ಬನ್ನಿ ತೋರ್ಸೋಣ, ಡೈನಿಂಗ್ ಹಾಲ್ ಅಂತಾರೆ. ಹಾಂ, ಡೈನಿಂಗ್ ಹಾಲ್ ಇದು. ಪಾತ್ರೆಗಳೆಲ್ಲ ಇಡ್ತಾರೆ. This dining hall. See hill ತೋರಿಸ್ತೀನಿ. ಎಲ್ಲ ಸಿಟ್ಟಿಂಗ್ ನೋಡಿ ಹೇಗಿದೆ. ಸ್ವಾಮಿಯವರು ಟಿಬೆಟಿಯನ್ಸ್.
ಲೈಟ್ ಇಲ್ವಲ್ಲ ಇಲ್ಲಿ? ಲೈಟ್ ಇಲ್ವಲ್ಲ ಇಲ್ಲಿ?
ಬಿಸಿ ಬಿಸಿ ಕೊಡೋದಕ್ಕೆ.
ಆ ಕಡೆಯಿಂದ ತೆಗಿತೀನಿ, ಈ ಕಡೆಗೆ ನಿಂತ್ಕೊಳ್ಳಿ.
ಇದು I think gas ಇರ್ಬೋದು, ಸ್ಟವ್. ಓ, ಒಲೆ ಸ್ಟವ್, ಒಲೆ ಒಲೆ ಸೌದೆ ಒಲೆ.
ಸೊ ಹೀಗಿದೆ ನಮ್ಮ ಡೈನಿಂಗ್ ಹಾಲ್. ಸರ್, ಎರಡು ಸೂಟ್ಕೇಸ್ ತಂದಿಕ್ಬಿಟ್ಟೆ. ಹೇಗಿದೆ ನೋಡಿ. ಇದು ನೋಡಿ, ಮಜ್ಜಿಗೆ ಕಡಿಯೋದು. ಸವಾವ್,
ಮಜ್ಜಿಗೆ ಕಡಿಯೋದು ಹಿಂದಿ.
ಮೊಸರು ಕಡಿಯೋದು, ಮಜ್ಜಿಗೆ ಮಾಡೋದು.
ಸ್ಮೈಲ್ ಕೊಡ್ತಾರ ಅಂತ.
ಮಜ್ಜಿಗೆ ಅಂದ್ಬಿಟ್ಟೆ, ಮೇಡಮ್ ರೆಕ್ಟಿಫೈ ಮಾಡಿದ್ರು. ಮೊಸರು ಕಡ್ದು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿಯೋದು ಹೇಗಿದೆ ನೋಡಿ. ನಾವು ಹಳ್ಳಿನಲ್ಲಿ ಮಡಿಕೆದಲ್ಲಿ ತೆಗಿತಿದ್ವಿ, ಇವ್ರದ್ದು ಈ ಥರ
ರೆಡಿ ರೆಡಿ ರೆಡಿ.
ಸಖತ್ತಾಗಿದೆ ರೀ ಹೋಟೆಲು.
ಹೊರಗಡೆ ತೆಗಿ, ಹೊರಗಡೆ ತೆಗಿ.
ಸಿ,
ಎಲ್ಲ ಒಂದೇ ಕಡೆ.
ಫಾಲೋ ಆನ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ. 40 ನಿಮಿಷ ಕೊಟ್ಟರೆ ಸಾಕು, ಪ್ರಿಪ್ರೇಷನ್ ಮಾಡಿಬಿಡ್ತಾರಂತೆ. ಇಲ್ಲಿ ಹಾಲ್ ಇದೆ, ಇಲ್ಲಿ ಸಿಟ್ಔಟ್ ಇದೆ, ಅಲ್ಲಿ ಒಂದು ರಿಸೆಪ್ಷನಿಸ್ಟು, ಇದೊಂದು ಮೇನ್ ರಿಸೆಪ್ಷನಿಸ್ಟು. ಸಿ, ಇಲ್ಲಿ ಬನ್ನಿ, ಇದು ಹಾಲ್ ಇದೆ. ಗ್ರೌಂಡ್ ಫ್ಲೋರೆಲ್ಲ ಈ ಥರ ಫಸ್ಟ್ ಫ್ಲೋರಿಂದನೂ ಮನೆಗಳಿದೆ, ರೂಮ್ಗಳಿದೆ, ಸಾರಿ, toilets, gents, ladies, extra beds. Game ಆಡೋರು ಆಡ್ಬೋದು, ಹಾಂ, TV ನೋಡೋರು TV ನೋಡ್ಬೋದು, ಕಾನ್ಫರೆನ್ಸ್ ಮಾಡ್ಬೋದು. ಒಳ್ಳೆ ಹೋಟೆಲ್. ಆದರೆ ಅಪ್ಪ ಕ್ಲೈಮೇಟ್ ನೋಡಿ ಬನ್ನಿ. ಹಾಂ, ಕ್ಲೈಮೇಟ್ ನೋಡಿ ಬನ್ನಪ್ಪ. ಈಗ ಟೈಮು 8:10. ಸರ್ಟಿಫಿಕೇಟ್. ಇಲ್ಲಿ ಲಿಫ್ಟು ಇದೆ. ಸೊ ಮಾನಿಟರ್ ಎಲ್ಲ ಇಟ್ಕೊಂಡಿದ್ದಾರೆ, ರೂಮ್ಸ್ ಎಲ್ಲ ನೋಡೋಕ್ಕೆ, ಚೆಕ್ ಮಾಡೋಕ್ಕೆ. ಮೇಲೆ ಸಿಂಬಲ್ ನೋಡಿ ಹೆಂಗಿದೆ ಎಲ್ಲ.
ಇದು ಟಿಪ್ ಬಾಕ್ಸು, ಏನಾದ್ರು ಕಂಪ್ಲೇಂಟ್ಸ್ ಇದ್ರೆ ಹಾಕ್ಬೋದು.
टिप बॉक्स इसमें टिप डालती है सर सब।
ಹಾಂ, ಯಾವ ಥರ ಟಿಪ್ಸು, ಕಂಪ್ಲೇಂಟ್ಸು, ಗೈಡ್ಲೈನ್ಸು. हमें यूट्यूबर है, यूट्यूब को हाय बोलो आपका होटल से।
आए।
ಸಿದ್ದಡಿ ಬನ್ನಿ ಇಲ್ಲಿ ನಮ್ಮ ಜೊತೆ, ನಮ್ಮ ಯೂಟ್ಯೂಬ್ನಲ್ಲಿ ಬನ್ನಿ ನೀವಿಬ್ರು. ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಸರ್, ಇಲ್ಲಿ ಬಿಸಿಲು ಬನ್ನಿ.
ಹ್ಞೂ.
ಸಾರು, ಸರ್ ತಮ್ಮ ಪರಿಚಯ ಹೇಳಿ.
ಹಾಂ, ನನ್ನ ಹೆಸರು ಪ್ರಭು.
ಪ್ರಭು, ತಾವೆಲ್ಲಿರೋದು?
ನಾವು ಬೆಂಗಳೂರಿನಲ್ಲಿದ್ದೀವಿ.
ನಮ್ಮ ಜೊತೆಗೆ ಬಂದಿದ್ದಾರೆ ಅವರು.
ಹ್ಞೂ.
ಮೇಡಮ್?
ನನ್ನ ಹೆಸರು ಚಂದ್ರಕಲಾ.
ಹಾಂ
ನಾವು ಬೆಂಗಳೂರು ನಾಗರಬಾವಿಯಲ್ಲಿ ಇದ್ದೀವಿ.
ಹಾಂ,
ನಮಗೆ ಇಬ್ಬರು ಮಕ್ಕಳು.
ಹೇಗಿದೆ ಮೇಡಮ್ ಟ್ರಿಪ್ಪು?
ಟ್ರಿಪ್ ತುಂಬ ಚೆನ್ನಾಗಿದೆ.
ಹಾಂ
ಹೋಟೆಲ್ಗಳೆಲ್ಲ ಚೆನ್ನಾಗಿದ್ದಾವೆ.
ಹಾಂ
ಅದರಲ್ಲೂ ಈ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಟ್ರಿಪ್ಪು ಸಹ ಎಲ್ಲನೂ ಚೆನ್ನಾಗಿ ಆಗ್ತಾ ಇದೆ. ಬಟ್ ಇಲ್ಲಿ ತುಂಬ ವಿಪರೀತ ಚಳಿ ಇದೆ ಇಲ್ಲಿ.
ಹಾಂ ಸರ್ ನೀವು ಬನ್ನಿ, ನನಗೆ ಇಂಟರ್ವ್ಯೂ ಬೇಕು. ಹಾಂ, ವಿಪರೀತ ಚಳಿದೆ, ಕ್ಲೈಮೇಟ್ ನೋಡಿ ಬನ್ನಿ.
ಚಳಿ, ಹಾಂ, ಕ್ಲೈಮೇಟ್ ನೋಡ್ಕೊಂಡು ಬನ್ನಿ.
ಇವರು ನಮ್ಮ ಬ್ರದರ್ಸ್ ಥರ.
ನಮ್ಮದು
ಏಯ್
ಇದೆ.
ಹಾಂ ಸರ್,
ಇಂಟ್ರೊಡಕ್ಷನ್ ಬೇಕಾ? ಹಾಂ ಸರ್.
ಸರ್ ನಮ್ಮ ಜೊತೆ ಬಂದಿದ್ದಾರೆ. ಆಲ್ ವರ್ಲ್ಡ್ ತಿರುಗಿದ್ದಾರೆ, ಆಸ್ಟ್ರೇಲಿಯಾ ಒಂದು ಬಿಟ್ಟು. ತಮ್ಮ ಹೆಸರು ಸರ್?
ಹಾಂ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಜಾಚಾರ್ ಅಂತ.
ಹಾಂ ಹಾಂ
ನಾನು ಬೆಂಗಳೂರಿಂದ. ನಾನು ನನ್ನ ಹೆಂಡತಿ ವಿಜಯಲಕ್ಷ್ಮಿ ಬಂದಿದ್ದೀವಿ ಟೂರಿಗೆ.
ಹಾಂ ಹಾಂ,
ನಮ್ಮ ಜೊತೆಯಲ್ಲಿ ಇನ್ನು ಯಾರ್ಯಾರು ಬಂದಿದ್ದೀರಪ್ಪ?
ನಾವೆಲ್ಲ ನಮ್ಮ ಟೀಮ್ ಇದೆ.
ನಮ್ಮ ಟೀಮೆಲ್ಲ ಇದೆ. ಎಲ್ಲ ಟೀಮೆಲ್ಲ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಇದು ಟೂರು. ಹೋಟೆಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಹೋಟೆಲ್ಸು, ಊಟ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಇದೆ. ಸರಿ ಮಾಡಿದರೆ ಚೆನ್ನಾಗಿರುತ್ತೆ tour.
Okay sir, thank you sir.
Welcome. ತಕೊಂಬಂತದಲ್ಲ photo.
Madam sir, ತಮ್ಮ ಹೆಸರು ma'am?
Vijayalakshmi.
Vijayalakshmi ಅವರು. Thank you ma'am.
Come.
ಬನ್ನಿ, ಇಲ್ಲಿ ನೋಡಿ ಸಖತ್ತಾಗಿದೆ ಇದು ಅಲ್ಲ.
ಹಾಂ
ಇದೇನ್ರಿ ಒಲೆ, ಸೌದೆ ಒಲೆ ನೋಡಿ ಹೇಗಿದೆ.
ಸೌದೆ ಒಲೆ
ಹಾಂ, ತೋರಿಸಿ ಸೌದೆ ತೆಗೆದು
ನೋಡಿ, ಸೌದೆ ಒಲೆ ಇದು. ಸೌದೆ ಹಾಕಿ ಸೌದೆ ಒಲೆ ಮಾಡೋದು, ಸೌದೆ ಒಲೆ ಬಿಸಿ ಅಡುಗೆ ಮಾಡೋದು.
ಸುಮ್ಮನೆ ಒಲೆ ಹೇಳ್ಬಿಟ್ರೆ ಇಲ್ಲಿ ಅದ್ರದ್ದು ಡಸ್ಟ್ ಏನೋ ಬೀಳುತ್ತೆ, ಅದೆಲ್ಲ ಡಸ್ಟ್ ಎಲ್ಲ ಕಪ್ ಸಾಸ.
ಪಾತ್ರೆಗಳೆಲ್ಲ ಕ್ಲೀನಾಗಿ ಉಜ್ಜಿ ಇಕ್ಕವ್ರೆ.
ಬನ್ನಿರಿ ಈ ಕಡೆ, ಇದ್ರೊಳಗೆ ಬನ್ನಿರಿ, ಫ್ರೇಮ್ ಒಳಗೆ ಬನ್ನಿ.
ತೋರಿಸಿ.
ಇದು ಮೊಸರು, ಮೊಸರು ಮಾಡೋದು ಇದು.
ಮೊಸರಿಂದ ಮಜ್ಜಿಗೆ ಮಾಡೋದು.
ಮಜ್ಜಿಗೆ ಮಾಡೋದು.
ತೆಗೀರಿ, ಮೇಲೆ ತೆಗೀರಿ ಎಲ್ಲಿವರೆಗೂ. ಆಮೇಲೆ ಅದು ಇನ್ನೂ ತೆಗೀರಿ. ಹಾಂ, ಇದು ನೋಡಿ, ಇಲ್ಲಿಂದ ತೋರಿಸಿ.
ಹಳೇ ಕಾಲದ್ದು.